ತುಂಬ ಮುಜುಗರದ ವಿಷಯ. ಮೊನ್ನೆಯಿಂದ ಹೇಳಿದಾಗ ಈ ಕ್ಷಣದವರೆಗೂ ಕೂಡ ಎಷ್ಟು ಪ್ರಸ್ತುತ ಅಪ್ರಸ್ತುತ ಅಂತ ಪ್ರಶ್ನೆ ಅಲ್ಲ. ಆದರೆ ಸದಾಶಿವರ ಮನೆಯಲ್ಲಿ ಈ ಕಾರ್ಯಕ್ರಮ ಆಗ್ತದೆ ಅಂತ ಹೇಳುವಾಗ ನಾನು ಸಂತೋಷದಿಂದ ಒಪ್ಪಿಕೊಳ್ಳಲಿಕ್ಕೆ ಒಂದು ಕಾರಣ, ನನ್ನ ವೃತ್ತಿ ಬದುಕಿನ ಮೊದಲಾಕ್ಷರ ಕಲಿಸಿದ್ದು ಸದಾಶಿವರ ದೊಡ್ಡ ತಂದೆ, ಚಿಕ್ಕಪ್ಪ ಎ.ಪಿ. ಗೌರಿಶಂಕರ್. ಆ ಹೊತ್ತಲ್ಲಿ SLC fail ಆಗಿ ಮಾತಾಡಲಿಕ್ಕೆ ಆಗದಂಥ ಉಗ್ಗಿತ್ತ ಆ ಟೈಮ್ನಲ್ಲಿ. ಆ ಸಮಯದಲ್ಲಿ ಅಲ್ಲಿಗೆ ಸೇರಿದೆ. ಆ ಹೊತ್ತಲ್ಲಿ ಗೌರಿಶಂಕರ್ ನನ್ನನ್ನು ನೆಗ್ಲೆಕ್ಟ್ ಮಾಡ್ತಿದ್ರೆ ಬಹುಶಃ ಈ ಸನ್ಮಾನ ನಾನು ಸ್ವೀಕರಿಸ್ತಾ ಇರಲಿಲ್ಲ. ಅವರು ಆ ಹೊತ್ತಲ್ಲಿ ನನಗೆ ದೈಹಿಕವಾಗಿದ್ದಂಥ ಉಗ್ಗು ಏನುಂಟು ಅದಕ್ಕೆ ಅದನ್ನು ಹೋಗಲಾಡಿಸಲಿಕ್ಕೋಸ್ಕರವಾಗಿ ಧೈರ್ಯ ತುಂಬಿದ ಆ ದಿವಸಗಳನ್ನು ಕಂಡಾಗ ನನ್ನನ್ನು ಬಹುಶಃ ಡಿಗ್ರಿ ಮಾಡುವಲ್ಲಿವರೆಗೆ ಅವರೇ ಸಪೋರ್ಟ್ ಮಾಡಿ, ನಾನು ಮಂಗಳೂರಲ್ಲಿ MAವರೆಗೆ ಓದಬೇಕಾಯ್ತು ಆ ಕಾಲಕ್ಕೆ. ದೇವರ ದಯೆಯಿಂದ ಒಬ್ಬರೇ ಒಬ್ಬರು ಮಾಸ್ಟರ್ ಪ್ರಶ್ನೆ ಕೇಳಲಿಲ್ಲ MAವರೆಗೆ, ಯಾಕಂದ್ರೆ ನನಗೆ ಮಾತಾಡಲಿಕ್ಕೆ ಆಗಲಿಲ್ಲ. ಆದರೆ ಇವತ್ತು ಇಷ್ಟು ಮಾತಾಡುವಷ್ಟು ಆದದ್ದು ತಮ್ಮೆಲ್ಲ. ಆಮೇಲೆ ನನ್ನ ವೃತ್ತಿ ಬದುಕಿನ ಅಡಿಕೆ ಪತ್ರಿಕೆಗೆ ಬಂದಾಗ ಅಲ್ಲಿ ಶ್ರೀಪಟ್ರಿಯವರು, ಈಗ ಪಡಾರವರು, ಮಂಚಿ ಶ್ರೀನಿವಾಸ ಆಚಾರ್ಯ ಇವರೆಲ್ಲ ಮಾಡಿದಂಥ ಸಪೋರ್ಟಿನ ಪರಿಣಾಮವಾಗಿ ಉಗ್ಗು ಶಾಂತ ಆಗಿದೆ, ಮಾತಾಡಲಿಕ್ಕೆ ಆಗಿದೆ. ಹಾಗಾಗಿ ಬದುಕಿನಲ್ಲಿ ಸಂಪಾದಿಸಿದ್ದೇನೂ ಇಲ್ಲ, ಒಂದಷ್ಟು ಅಕ್ಷರಗಳು ಮಾತ್ರ. ಅದು ಬಿಟ್ಟರೆ ತಮ್ಮಂಥ ಸಮ್ಮನಸ್ಸಿನ ಕೃಷಿಕ ಬಂಧುಗಳು ಯಾವ ಮನೆಗೆ ಹೋಗಿ ನಿಂತರೂ ಕೂಡ ಒಳಗೆ ಕರೆಯುವಂಥ, ಬನ್ನಿ ಕಾರಂತರ ಅಂತ ಕರೆಯುವಂಥ ಒಂದಷ್ಟು ದೊಡ್ಡ ಸಮೂಹ ನನ್ನ ಮುಂದೆ ಇದೆ ಅಂತ ಹೇಳಿದಾಗ ಇದಕ್ಕಿಂತ ದೊಡ್ಡ ಸಂಪಾದನೆ ಇನ್ನೇನು ಬೇಕು ಬದುಕಿನಲ್ಲಿ? ಹಾಗಾಗಿ ಬಹುಶಃ ಈ ಸಂಪಾದನೆಗೆ ಸಿಕ್ಕಿದಂಥ ಒಂದು ಒಳ್ಳೆಯ ಗೌರವ ಅಂತ ಹೇಳ್ತಾ ಈ ಎಲ್ಲ ಗೌರವವನ್ನು ನನ್ನ ಸಂಸ್ಥೆಗೆ ನಾನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ. ತುಂಬ ಮುಜುಗರದ ವಿಷಯ. ಮೊನ್ನೆಯಿಂದ ಹೇಳಿದಾಗ ಈ ಕ್ಷಣದವರೆಗೂ ಕೂಡ ಎಷ್ಟು ಪ್ರಸ್ತುತ ಅಪ್ರಸ್ತುತ ಅಂತ ಪ್ರಶ್ನೆ ಅಲ್ಲ. ಆದರೆ ಸದಾಶಿವರ ಮನೆಯಲ್ಲಿ ಈ ಕಾರ್ಯಕ್ರಮ ಆಗ್ತದೆ ಅಂತ ಹೇಳುವಾಗ ನಾನು ಸಂತೋಷದಿಂದ ಒಪ್ಪಿಕೊಳ್ಳಲಿಕ್ಕೆ ಒಂದು ಕಾರಣ, ನನ್ನ ವೃತ್ತಿ ಬದುಕಿನ ಮೊದಲಾಕ್ಷರ ಕಲಿಸಿದ್ದು ಸದಾಶಿವರ ದೊಡ್ಡ ತಂದೆ, ಚಿಕ್ಕಪ್ಪ ಎ.ಪಿ. ಗೌರಿಶಂಕರ್. ಆ ಹೊತ್ತಲ್ಲಿ SLC fail ಆಗಿ ಮಾತಾಡಲಿಕ್ಕೆ ಆಗದಂಥ ಉಗ್ಗಿತ್ತ ಆ ಟೈಮ್ನಲ್ಲಿ. ಆ ಸಮಯದಲ್ಲಿ ಅಲ್ಲಿಗೆ ಸೇರಿದೆ. ಆ ಹೊತ್ತಲ್ಲಿ ಗೌರಿಶಂಕರ್ ನನ್ನನ್ನು ನೆಗ್ಲೆಕ್ಟ್ ಮಾಡ್ತಿದ್ರೆ ಬಹುಶಃ ಈ ಸನ್ಮಾನ ನಾನು ಸ್ವೀಕರಿಸ್ತಾ ಇರಲಿಲ್ಲ. ಅವರು ಆ ಹೊತ್ತಲ್ಲಿ ನನಗೆ ದೈಹಿಕವಾಗಿದ್ದಂಥ ಉಗ್ಗು ಏನುಂಟು ಅದಕ್ಕೆ ಅದನ್ನು ಹೋಗಲಾಡಿಸಲಿಕ್ಕೋಸ್ಕರವಾಗಿ ಧೈರ್ಯ ತುಂಬಿದ ಆ ದಿವಸಗಳನ್ನು ಕಂಡಾಗ ನನ್ನನ್ನು ಬಹುಶಃ ಡಿಗ್ರಿ ಮಾಡುವಲ್ಲಿವರೆಗೆ ಅವರೇ ಸಪೋರ್ಟ್ ಮಾಡಿ ನಾನು ಮಂಗಳೂರಲ್ಲಿ MAವರೆಗೆ ಓದಬೇಕಾಯ್ತು ಆ ಕಾಲಕ್ಕೆ. ದೇವರ ದಯೆಯಿಂದ ಒಬ್ಬರೇ ಒಬ್ಬರು ಮಾಸ್ಟರ್ ಪ್ರಶ್ನೆ ಕೇಳಲಿಲ್ಲ MAವರೆಗೆ, ಯಾಕಂದ್ರೆ ನಿಮ್ಗೆ ಮಾತಾಡ್ಲಿಕ್ಕೆ ಆಗಲಿಲ್ಲ. ಅದೇ ಇವತ್ತು ಇಷ್ಟು ಮಾತಾಡುವಷ್ಟು ಆದದ್ದು ತಮ್ಮೆಲ್ಲ. ಆಮೇಲೆ ನನ್ನ ವೃತ್ತಿ ಬದುಕಿನ ಅಡಿಕೆ ಪತ್ರಿಕೆಗೆ ಬಂದಾಗ ಅಲ್ಲಿ ಶ್ರೀಪಟ್ರಿಯವರು, ಈಗ ಪಡಾರವರು, ಮಂಚಿ ಶ್ರೀನಿವಾಸ ಆಚಾರ್ಯ ಇವರೆಲ್ಲ ಮಾಡಿದಂಥ ಸಪೋರ್ಟಿನ ಪರಿಣಾಮವಾಗಿ ಉಗ್ಗು ಶಾಂತ ಆಗಿದೆ, ಮಾತಾಡಲಿಕ್ಕೆ ಆಗಿದೆ. ಹಾಗಾಗಿ ಬದುಕಿನಲ್ಲಿ ಸಂಪಾದಿಸಿದ್ದೇನೂ ಇಲ್ಲ, ಒಂದಷ್ಟು ಅಕ್ಷರಗಳು ಮಾತ್ರ. ಅದು ಬಿಟ್ಟರೆ ತಮ್ಮಂಥ ಸಮ್ಮನಸ್ಸಿನ ಕೃಷಿಕ ಬಂಧುಗಳು ಯಾವ ಮನೆಗೆ ಹೋಗಿ ನಿಂತರೂ ಕೂಡ ಒಳಗೆ ಕರೆಯುವಂಥ, ಬನ್ನಿ ಕಾರಂತರ ಅಂತ ಕರೆಯುವಂಥ ಒಂದಷ್ಟು ದೊಡ್ಡ ಸಮೂಹ ನನ್ನ ಮುಂದೆ ಇದೆ ಅಂತ ಹೇಳಿದಾಗ ಇದಕ್ಕಿಂತ ದೊಡ್ಡ ಸಂಪಾದನೆ ಇನ್ನೇನು ಬೇಕು ಬದುಕಿನಲ್ಲಿ? ಹಾಗಾಗಿ ಬಹುಶಃ ಈ ಸಂಪಾದನೆಗೆ ಸಿಕ್ಕಿದಂಥ ಒಂದು ಒಳ್ಳೆಯ ಗೌರವ ಅಂತ ಹೇಳ್ತಾ ಈ ಎಲ್ಲ ಗೌರವವನ್ನು ನನ್ನ ಸಂಸ್ಥೆಗೆ ನಾನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.